ಸೊ ನಿನ್ನೆ shivanna ಅವರು ಅಮೆರಿಕಾಗೆ ಹೊರಡೋ ಟೈಮಲ್ಲೂ ಸಹ ನಿಮ್ಮ ಸಿನಿಮಾಗೆ, max ಸಿನಿಮಾಗಾಗಿರ್ಬೋದು, ಯು ಎಸ್ ಸಿನಿಮಾಗಾಗಿರ್ಬೋದು, ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಹೋದ್ರಿ. ಸೊ ನೀವು ಯಾವ ರೀತಿ ವಿಶಸ್ ಅನ್ನ ತಿಳಿಸ್ತೀರಾ shivanna ಅವರಿಗೆ?
See, it is the least we can do ಅಲ್ಲ. ಅವರು ಫಸ್ಟ್ ಆಫ್ ಆಲ್ ಈಗ ನರ್ತಕಿ ಥಿಯೇಟ್ರಲ್ಲಿ ನಮ್ಮ ಸಿನಿಮಾ ಬರ್ತಾ ಇದೆ ಅಂದರೆ ಕಾರಣನೇ ಗೀತಕ್ಕ ಮತ್ತು shivanna. I think they left Byrathi ಬಂದ ರಂಗಲ್ಲಿ ಇನ್ನು ಫೋರ್ ಫೈವ್ ಡೇಸ್ ಆದರೆ ಹಂಡ್ರೆಡ್ ನಿಮಿಷ ಫಿಫ್ಟಿ ಡೇಸ್ ಆಗುತ್ತೆ. ಅದು ಥಿಯೇಟ್ರ್ ಕೂಡ ಅವ್ರು ಬಿಟ್ಕೊಟ್ರು ಈ ಸಿನಿಮಾಗೋಸ್ಕರ. So I am always grateful. And ನನಗೆ ಎಸ್ಪೆಷ್ ಗೀತಕ್ಕ ಆ್ಯಂಡ್ shivannaಗೆ I hold a special value in my life, especially Geethakka. And ಅವ್ರ ಮನೆಗೆ ಹೋಗಿದ್ದು ನಾನು because I got to know the living. And ಏನಂತೀರಿ, ಒಂದು Shivanna is a very positive person first of all. ಅವರ ಅವರಿಗೆ ಕೆಲವು ಕಾಂಪ್ಲಿಕೇಶನ್ಸ್ ಆದಾಗ ಆ ಜಾಗದಲ್ಲಿ ಬೇರೆ ಯಾರೋ ಇದ್ದರೆ ಕುಗ್ಗೋಗ್ಬಿಡೋರು, ಡಿಪ್ರೆಷನ್ಗೆ ಹೋಗ್ಬಿಡೋರು. ಅವ್ರು ಇನ್ನೂ ಜೋಕ್ ಮಾಡಿಕೊಂಡು ಇನ್ನೂ ತಮಾಷೆ ಮಾಡಿಕೊಂಡು ಮಾತಾಡ್ತಾರಂದರೆ it only he can do it. But shivannaಗೆ ಎಲ್ಲರ ಸಪೋರ್ಟ್ ಆ್ಯಂಡ್ ಪ್ರೇಯರ್ಸ್ ಇದ್ದೇ ಇದೆ. Is a package of high voltage energy. So ನಾವು ಹೋಗಿ ಅವ್ರಿಗೆ ವಿಶಸ್ ಮಾಡಿದ್ವೋ ತಾವು ಅವ್ರ ಹತ್ರ ಹೋಗಿ ವಿಶಸ್ ತೊಗೊಂಬಂದ್ವೋ ಇನ್ನೂ ಕನ್ಫ್ಯೂಷನಲ್ಲಿ ಇದ್ದೀನಿ. ಸೊ ಬಟ್ ಎರಡೂ ಆಗಿದೆ ಅಂತ ಅನ್ಕೋತೀನಿ ನಾನು.
ಅದೇ ಸರ್, ಅವ್ರು ಹೊರಡ್ಬೇಕಾದ್ರೆ ನಾನು ಅಲ್ಲೇ ಇದ್ದೆ. ಸೊ ಹೇಳ್ತಿದ್ರು ನಿಮ್ ಬಗ್ಗೆ, ಸೊ ಒಳ್ಳೇದಾಗ್ಲಿ, ಕನ್ನಡ ಚಿತ್ರರಂಗ ಹಿಂಗೆ ಮುಂದುವರಿಲಿ ಅಂತ. ಸೊ ಹಾಗಾಗಿ ಕೇಳಿ.
Yes sir.
Thank you.
ಮೈಕಿಲ್ಲ, ಮಾತಾಡಿ.
Hi sir. Sir, trailer ಮತ್ತೆ ಟೀಸರ್ ಇದೆಲ್ಲ ನೋಡಿದ್ರೆ ಆಂಗ್ರಿ ಯಂಗ್ ಮ್ಯಾನ್ ತರನೇ ಕಾಣ್ತಾ ಇದಾರೆ ಸಿನಿಮಾದಲ್ಲಿ.
ಟ್ರೇಲರ್ ಇನ್ನೂ ನೋಡಿಲ್ಲ ನೀವು,
I mean trailer ಬಿಟ್ಟು ಒಂದು ಟೀಸರ್.
ಟೀಸರ್ trailer ಬರುತ್ತೆ.
Yes,
ನೀವು ಇದೇ ಇದೇ ತಪ್ಪು ಮಾಡೋದು. ನೀವು ಎಲ್ಲ ಹಾಕ್ತೀರಾ, ನಾವು ಅಷ್ಟು ಬಡ್ಕೊಂಡು ಬಡ್ಕೊಂಡು ಹೇಳ್ತೀವಿ teaser teaser sneak peek teaser ಅಂತ. ನೀವು ಈ ಟ್ರೇಲರ್ ನೋಡಿದೆ ಅಂತ ಸ್ಟಾರ್ಟ್ ಮಾಡ್ತೀರಿ, ಎಲ್ಲ ಊರಿನವ್ರು ಬೈತಾ ಇರ್ತಾರೆ. ಟ್ರೇಲರಲ್ಲಿ ಏನು ಇಪ್ಪತ್ತು ಸೆಕೆಂಡಿಗೆ ತೆಗೆದ್ಬಿಟ್ರು, ಏನಿಲ್ಲ ಅದರಲ್ಲಿ. Teaser sir.
okay sir. Teaser ಬಿಟ್ಟಲ್ಲ ಅಂದ್ರೆ ನೀವು ಆಂಗ್ರಿ ಯಂಗ್ ಮ್ಯಾನ್ ತರನೇ ಕಾಣ್ತಾ ಇದ್ರಿ, ಅಂದ್ರೆ ಕೆಂಪೇಗೌಡ ವೈಬ್ಸ್ ತರ ಬರ್ತಾ ಇತ್ತು ಅದೆಲ್ಲ ನೋಡ್ತಿದ್ರೆ. ಸೊ ಸಿನಿಮಾ ಒನ್ ನೈಟ್ ಅಲ್ಲಿ ನಡೆಯೋದ್ರಿಂದ ಕ್ಯಾರೆಕ್ಟರ್ ಆರ್ಕ್ ಅನ್ನೋದು ಆ, ಯಾವೆಲ್ಲ ತರ ಚೇಂಜಸ್ ಆಗುತ್ತೆ, ಅಥವಾ ಸಿನಿಮಾ ಪೂರ್ತಿ ಆಂಗ್ರಿ ಯಂಗ್ ಮ್ಯಾನ್ ತರನೇ ಇರ್ತೀರಾ ಅಂತ?
ಸಿನಿಮಾ ಇರೋದೇ ಒಂದು ರಾತ್ರಿ, ಸಿನಿಮಾ ಇಡೀ ಒಂದು ಅದು ಅಷ್ಟೇ ಇರೋದು. ಅದು camera, I mean character arc ನೀವೇನು ಹೇಳಿದ್ರಿ, that is definitely a high voltage character. ಅದು ಬಂದು ಒಂದು ರಾತ್ರಿಯಲ್ಲಿ ಆಗ್ತಾ ಇರೋದ್ರಿಂದ there is not much of a deviation from personality. ಬೇರೆ ಬೇರೆ ಕ ಮುಖ ನೋಡೋಕ್ಕೆ ಅಥವಾ ಕಾಮಿಡಿ ನೋಡೋಕ್ಕೆ ಅದು ಅದಕ್ಕೆ ಟೈಮ್ ಇಲ್ಲ ಈ ಸಿನಿಮಾದಲ್ಲಿ. ಸೊ ಹೀರೋಯಿನ್ಗೆ ಟೈಮ್ ಇಲ್ಲ ಸಿನಿಮಾದಲ್ಲಿ. ಸೊ ಇವತ್ತೊಂದು ಒಳ್ಳೆ ಒಂದು ಇಂಟರ್ವ್ಯೂ ಕೊಡ್ಬೇಕಾದ್ರೆ ಒಂದು ಆ್ಯಂಕರ್ ಕೇಳಿದ್ರು ಕೂಡ ನಮಗೆಲ್ಲ, ಸರ್ ಒಂದು ರಾತ್ರಿಯಲ್ಲಿ ಪಿಕ್ಚರ್ ಹೀರೋಯಿನ್ ನಿಮ್ಗೇನು ಅನ್ನಿಸ್ಲಿಲ್ವಾ ಅಂದರು. ನಾನು ಅದಕ್ಕೆ ಏನು ಅನ್ನಿಸ್ಬೇಕು ಏನು ಅನ್ನಿಸ್ಬೇಕು ನಂಗೆ ಅರ್ಥ ಆಯ್ತಾ ರಾತ್ರಿಯಲ್ಲಿ ಇತ್ತು. ಹಾಗೆ there is no deviation over here. Character arc is max.
It's high voltage character sir, very reactive personality. Kempegowda ಕ್ಯಾರೆಕ್ಟರ್ಗೆ ಬಹಳ ಪ್ರಾಬಬ್ಲಿ ಸ್ವಲ್ಪ ಹತ್ರ ಅನ್ಕೊಬೋದು. ಬಟ್ ಕೆಂಪೇಗೌಡ ಕಂಪೇರ್ ಮಾಡೋಕ್ಕೆ ಹೋದರೆ I think ಆ ಕೆಂಪೇಗೌಡ ಕ್ಯಾರೆಕ್ಟ್ರಲ್ಲಿ ಇದ್ದದ್ದ ಒಂದು ಸ್ಪೀಡ್ ಇದೆ ಅಲ್ಲ, I think ಆ ಅದು ಟ್ವೆಲ್ ಫ್ರೇಮ್ಸಲ್ಲಿ ಹೋಗುತ್ತೆ ಅದು ಆ ಕ್ಯಾರೆಕ್ಟರ್, ಕರೆಕ್ಟ್. ಇದು ಒಂದು probably around twenty two frames ಅನ್ಕೊಬೋದು. Because ನೀವು ಈ ಮದಕರಿ ನೋಡೋಕೆ ಹೋದರೆ a very intense but forty eight frames. Madakari reactions ಮಾತಾಡೋದು ಎಲ್ಲ ತುಂಬ ಸ್ಲೋ ಬಟ್ ವೆರಿ ಡೀಪ್. ಇದು ಸ್ವಲ್ಪ ಹೈ ರಿಯಾಕ್ಟಿವ್ ಯಾರು ನಮ್ಮ Kempegowda. This is almost little close to that, but on an aggressive ಲೆವೆಲಲ್ಲಿ ಬೇರೆ ಇದೆ.